ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯ ಮತ ಎಣಿಕೆಯಲ್ಲಿ ದೋಷವಾಗಿದೆ ಎಂದು ಸಲ್ಲಿಸಿದ ಅರ್ಜಿಯನ್ನ ಕೋರ್ಟ್ ವಜಾ ಮಾಡಿರುವುದರಿಂದ ಶಾಸಕ ದಿನಕರ್ ಶೆಟ್ಟಿ ಅವರು ಕಾನೂನು ಸಮರದಲ್ಲಿ ಜಯಗಳಿಸಿದರು. ವಿಜಯದ ಸಂಭ್ರಮಾಚರಣೆಯನ್ನು ಕುಮಟಾ ತಾಲೂಕಿನ ಗಿಬ್ ಹೈಸ್ಕೂಲ್ ಬಳಿಯಲ್ಲಿ ಪಟಾಕಿ ಸಿಡಿಸುವುದರ ಮೂಲಕ ಮತ್ತು ಸಿಹಿ ಹಂಚುವುದರ ಮೂಲಕ ಸಂಭ್ರಮಾಚರಣೆಯನ್ನು ನಡೆಸಲಾಯಿತು. ಮತ್ತು ತಾಲೂಕಿನ ಬಿಜೆಪಿ ಪದಾಧಿಕಾರಿಗಳು, ಕಾರ್ಯಕರ್ತರು ಹೂಗುಚ್ಛವನ್ನು ನೀಡಿ ಶಾಸಕರನ್ನು ಗೌರವಿಸಿದರು. ಈ ವೇಳೆ ಮಾನ್ಯ ಶಾಸಕರಾದ ದಿನಕರ್ ಶೆಟ್ಟಿ ಅವರು ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ಯಾವುದೇ ದೋ ಲೋಪದೋಷಗಳಿಲ್ಲದೆ ಚುನಾವಣೆ ಪ್ರಕ್ರಿಯೆ ನಡೆದಿದ್ದು, ಅದರಲ್ಲಿ ನ್ಯಾಯಯುತವಾದ ಜಯವನ್ನು ನಾನು ಪಡೆದುಕೊಂಡಿದ್ದೇನೆ ಎಂದರು.
ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯಿಂದ ನಾನು ಎರಡನೇ ಬಾರಿ ಆಯ್ಕೆಯಾಗಿದ್ದೆ. ಆ ಸಂದರ್ಭದಲ್ಲಿ ಆರುನೂರ ಎಪ್ಪತ್ತೊಂದು ಮತಗಳ ಅಂತರದ ಗೆಲುವು ನಂದಾಗಿತ್ತು. ಆ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಮತ ಎಣಿಕೆ ಸರಿ ಆಗಲಿಲ್ಲ ಎನ್ನುವಂಥ ಒಂದು ಆರೋಪವನ್ನು ಮಾಡಿದರು. ಆ ಸಂದರ್ಭದಲ್ಲಿ ಎಲ್ಲ ಚುನಾವಣಾ ಅಧಿಕಾರಿಗಳು ಜೆ ಡಿ ಎಸ್ ಪಕ್ಷದ ಚುನಾವಣಾ ಏಜೆಂಟರನ್ನ ಕರೆದು, ನೀವು ಯಾವ ಮತಪೆಟ್ಟಿಗೆ ಹೇಳ್ತೀರೋ ಆ ಮತಪೆಟ್ಟಿಗೆಯನ್ನ ಮರು ಎಣಿಕೆ ಮಾಡೋಣ ಅನ್ನುವಂಥ ಮಾತು ಹೇಳಿದ್ರು. ನಮ್ಮ ಚುನಾವಣಾ ಏಜೆಂಟರು ಸಹ ಆ ಸಂದರ್ಭದಲ್ಲಿ ಹಾಜರಿದ್ದು ಮೂರು ಮತಪೆಟ್ಟಿಗೆಯನ್ನ ತಂದಿದ್ರು. ಮೂರು ಮತಪೆಟ್ಟಿಗೆ ತಂದು ಮರು ಎಣಿಕೆ ಮಾಡಿದಾಗ ಯಾವುದೇ ವ್ಯತ್ಯಾಸ ಬರಲಿಲ್ಲ ಆಗಿತ್ತು. ಒಂದೇ ಒಂದು ವ್ಯತ್ಯಾಸನೂ ಬರದೇ ಇದ್ದಂಥ ಸಂದರ್ಭದಲ್ಲೂ ಸಹ ಪಕ್ಷ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಸೂರಜ್ ನಾಯ್ಕರು ಮತ ಎಣಿಕೆ ಸರಿ ಆಗಲಿಲ್ಲ ಎನ್ನುವಂಥದ್ದಕ್ಕಾಗಿ ಹೈಕೋರ್ಟ್ ಉಚ್ಚ ನ್ಯಾಯಾಲಯ ಬೆಂಗಳೂರಿಗೆ ಆ, ಅರ್ಜಿಯನ್ನ ಸಲ್ಲಿಸಿದರು. ಕಳೆದ ಒಂದು ಮುಕ್ಕಾಲು ವರ್ಷದಿಂದ ನ್ಯಾಯಾಧೀಶರು ಸಮಗ್ರವಾಗಿ ಚರ್ಚೆಯನ್ನ ಮಾಡಿ ಎರಡೂ ಪಕ್ಷದ ವಕೀಲರನ್ನ ಇಟ್ಕೊಂಡು ಯಾವ ಲೋಪದೋಷ ಎಲ್ಲಾಗಿದೆ ಏನು ಅನ್ನುವಂಥದ್ದನ್ನ ಪರಿಗಣಿಸಿ ನಿನ್ನೆ ಅದಕ್ಕೆ ಸರಿಯಾದ ಒಂದು ತೀರ್ಪನ್ನ ಕೊಟ್ಟರು. ಅದು ಭಾರತೀಯ ಜನತಾ ಪಾರ್ಟಿ ದಿನಕರ್ ಶೆಟ್ಟಿ ಯಾವುದೇ ಮತಗಳ ಲೋಪ ಇಲ್ಲದೆ ಅಕ್ರಮ ಯಾವುದರಲ್ಲೂ ಆಗಲಿಲ್ಲ ಎನ್ನುವಂಥದ್ದನ್ನ ತಿಳಿಸಿ ನಿನ್ನೆ ತೀರ್ಪು ಕೊಟ್ಟಿದ್ದಾರೆ. ಹೀಗಾಗಿ ನಮ್ಮೆಲ್ಲ ಪಕ್ಷದ ಕಾರ್ಯಕರ್ತರು ಬಹಳ ಸಂತೋಷದಿಂದ ಇವತ್ತೊಂದು ಆ, ವಿಜಯೋತ್ಸವ ಅಥವಾ ಸಂಭ್ರಮಾಚರಣೆಯನ್ನ ಮಾಡಲೇಬೇಕು. ಕಳೆದ ಎರಡು ವರ್ಷದಿಂದ.